ಏನು ಇವತ್ತಿನ ದಿವಸ ನಾವು ಈ ಒಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲಿ ನಮಗೆ ಈ ಮಾನವ ಹಕ್ಕುಗಳು ಉಲ್ಲಂಘನೆ ಆಗುತ್ತೆ ಅನ್ನೋದು ಗೊತ್ತಿದ್ರೆ ಈ ಒಂದು ಈ ಒಂದು ಹಕ್ಕುಗಳ ದಿನ ಆಚರಣೆ ಮಾಡೋದು ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಏನು ಯಾವಾಗ ನಮ್ಮ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿದ್ರೆ, ಸಂವಿಧಾನದ ಅಡಿಯಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಹಕ್ಕುಗಳನ್ನು ಹಕ್ಕುಗಳ ಉಲ್ಲಂಘನೆ ಯಾವಾಗ ಆಗುತ್ತೋ ಆವಾಗ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅಂತ ಪರಿಭಾವನೆ. ಅದು ಫ್ರೀಡಮ್ ಆಫ್ ಸ್ಪೀಚ್ ಆಗಿರ್ಬೋದು, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಉದ್ಯೋಗ ತಗೊಳ್ಳೋ ಹಕ್ಕಿರುವ ಹಕ್ಕಾಗಿರ್ಬೋದು, ಸಮಾಜದಲ್ಲಿ ಎಲ್ಲರಂತೆ ಜೀವಿಸೋ ಹಕ್ಕಿರ ಹಕ್ಕಾಗಿರ್ಬೋದು, ಇವೆಲ್ಲ ಕೂಡ ಹಕ್ಕುಗಳನ್ನು ಉಲ್ಲಂಘನೆ ಯಾವಾಗ ಆದರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ನಾವು ಪರಿಗಣನೆಗೆ ತಗೋಬೋದು. ಸಂವಿಧಾನದ ಅಡಿಯಲ್ಲಿ ಯಾವುದೇ ಒಬ್ಬ ಅಧಿಕಾರಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸುವ ಸಲುವಾಗಿ ಸರ್ಟನ್ ಕಂಡೀಷನ್ ಆಗಲಿ ಆ ಹಕ್ಕನ್ನು ಉಲ್ಲಂಘನೆ ಮಾಡಿ ಜನರಿಗೆ ಕಿರುಕುಳ ಕೊಡೋದು, ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಇಂಥವೆಲ್ಲ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಅನ್ನೋದು ಆಗುತ್ತೆ. ಈ ಒಂದು ಮಾನವ ಮಾನವ ಹಕ್ಕುಗಳ ಉಲ್ಲಂಘನೆ ತಡೆ ತಡೆಗಟ್ಟೋದಕ್ಕೆ ರಾಜ್ಯ ಮಾನವ ಹಕ್ಕುಗಳ ಆಯೋಗ ರಚನೆ ಆಗಿದೆ. ಸದ್ಯಕ್ಕೆ ಈಗ ಎಲ್ ನಾರಾಯಣ ಅನ್ನೋರು ಮಾನವ ರಾಜ್ಯ ಮಾನವ ಹಕ್ಕುಗಳ ಅಧ್ಯಕ್ಷರಾಗಿದ್ದಾರೆ. ತಮಗೇನಾದರೂ ತಮ್ಮ ಹಕ್ಕು ಎಲ್ಲಾದರೂ ಉಲ್ಲಂಘನೆ ಆಗ್ತಾ ಇದೆ ಅಂತ ಗೊತ್ತಾದರೆ ಮಾಹಿತಿ ಆಯೋಗ ಇರುತ್ತೆ, ಅಲ್ಲಿ ತಮ್ಮ ದೂರನ್ನು ಸಲ್ಲಿಸ್ಕೊಂಡು ತಮ್ಮ ರೆಮಿಡಿಯನ್ನು ಅಲ್ಲಿಂದ ಪಡ್ಕೋಬೋದು. ಇದು ನಮ್ಮ ಸ್ಟೇಟ್ ಲೆವೆಲ್ ಆಯಿತು. ಸೆಂಟ್ರಲ್ ಲೆವೆಲಲ್ಲೂ ಕೂಡ ಅಷ್ಟೇ, ಅದು ಒಂದು ಮಾನವ ಹಕ್ಕುಗಳ ಆಯೋಗ ಇದೆ. ತಾವೆಲ್ಲ ಕೇಳ್ತಾ ಇರ್ತೀರಾ, ವಿಶ್ವಮಟ್ಟದಲ್ಲೂ ಕೂಡ ಮಾನವ ಹಕ್ಕುಗಳ ಆಯೋಗ ಇದೆ. ಹಲವಾರು ರಾಷ್ಟ್ರಗಳು ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಮೇಲೆ ವೈಮಾನಿಕ ದಾಳಿ ಆಗಿರ್ಬೋದು, ಯುದ್ಧ ಆಗಿರ್ಬೋದು ಮಾಡ್ತಾ ಇದ್ದ ಸಂದರ್ಭದಲ್ಲೂ ಕೂಡ ತಾವು ಮೀಡಿಯಾದಲ್ಲಿ ನೋಡಿರ್ತೀರ, ಅಲ್ಲೂ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇರುತ್ತೆ. ಯಾವಂದ್ರೆ ನಮ್ಮ ನಾಗರಿಕರ ಸಾವು ನೋವು ಸಂಭ ಸಂಭವಿಸ್ತಾ ಇರ್ತದೆ. ಒಂದು ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧ ಆದಾಗ ಯಾವುದೋ ಒಂದು ಪರ್ಸನಲ್ ಇಂಟೆನ್ಷನ್ ಇರುತ್ತೆ, ರಾಜತಾಂತ್ರಿಕಗಳಿರ್ತದೆ, ಇದೆಲ್ಲ ಆದಾಗ ಕೂಡ ಅಲ್ಲಿ ಜ ಸಾಯುವಂಥದ್ದು ಜನಸಾಮಾನ್ಯರು. ಯಾರು ಆಡಳಿತ ನಡೆಸ್ತಾ ಇರ್ತಾರೋ ಅವ್ರ ಮೇಲೆ ಯುದ್ಧ ಸಾರಲ್ಲ, ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಸಾರುತ್ತೆ. ಆವಾಗ ಕೂಡ ಜನಸಾಮಾನ್ಯರು ಸಾಯೋ ಪರಿಸ್ಥಿತಿ ಇರ್ತದೆ. ಆವಾಗ ಕೂಡ ಮಾನವ ಹಕ್ಕುಗಳ ಆಯೋಗ ಏನು ಮಾಡುತ್ತಂದ್ರೆ, ವಿಶ್ವಸಂಸ್ಥೆ ಇದೆಯಲ್ಲ, ಇಲ್ಲಿ ಇವ ರೈಟ್ಸ್ ವೈಲೇಷನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆಯಾ ಸದಸ್ಯ ರಾಷ್ಟ್ರಗಳಿಗೆ ಒಂದು ಡೈರೆಕ್ಷನ್ ಕೊಡುತ್ತೆ, ನೀವು ಇಂಥದ್ದು ಮಾಡ್ತಾ ಇದ್ದೀರಾ, ಇದನ್ನು ನಿಲ್ಲಿಸಿ ನೀವು ಅಂತ ಅಂತ ಹೇಳ್ತಾ ಈ ಮಾನವ ಹಕ್ಕುಗಳ ಬಗ್ಗೆ ನನಗೆ ಎರಡು ಮಾತನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟ ವೇದಿಕೆ ಮೇಲೆ ಗಂಡ್ರ ಗಂಡ್ರಿಗೆಲ್ರಿಗೂ ವಂದಿಸುತ್ತಾ ನನ್ನ ಮಾತು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.